ಪ್ರೀತಿಯ ಶಿಕ್ಷಕ ಬಂಧುಗಳೇ, ನಾರ್ತ್ ಕರ್ನಾಟಕ, ಉತ್ತರ ಕರ್ನಾಟಕದ ಹೈದರಾಬಾದ್ ಭಾಗದ ನನ್ನ ಪ್ರೀತಿಯ ಶಿಕ್ಷಕ ಆಕಾಂಕ್ಷಿಗಳೇ, ನಿಮಗೊಂದು ಶುಭ ಸುದ್ದಿ ಇದೆ. ಸನ್ಮಾನ್ಯ ಶ್ರೀ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಮೊನ್ನೆ ಒಂದು ಸಂದರ್ಶನದಲ್ಲಿ ತಾವು ಅತಿ ಶೀಘ್ರದಲ್ಲೇ ಐದು ಸಾವಿರ ಶಿಕ್ಷಕರನ್ನು ಹೈದರಾಬಾದ್ ಕರ್ನಾಟಕದಲ್ಲಿ ನೇಮಕಾತಿ ಮಾಡಿಕೊಳ್ಳುತ್ತೇವೆ ಎಂದು ಪತ್ರಿಕಾ ಗೋಷ್ಠಿಯಲ್ಲಿ ತಿಳಿಸಿರುತ್ತಾರೆ. ಆದ್ದರಿಂದ ಹೈದರಾಬಾದ್ ಕರ್ನಾಟಕದ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳು ತಮ್ಮ ತಯಾರಿಯನ್ನು ಮಾಡಿಕೊಳ್ಳಿ. ನಿಮ್ಮ ತಯಾರಿ ಹೇಗಿರಬೇಕೆಂದರೆ, ಆರನೇ ತರಗತಿಯ ಪುಸ್ತಕದಿಂದ ಹಿಡಿದು ಹತ್ತನೇ ತರಗತಿಯ ಪುಸ್ತಕದ ತನಕ ಎಲ್ಲ ವಿಷಯಗಳ ನೆನಪಿನಿಟ್ಟುಕೊಡಿ, ಎಲ್ಲ ವಿಷಯಗಳ ಅಧ್ಯಾಯಗಳನ್ನು ಓದುವುದು ನಿಮಗೆ ತುಂಬ ಸಹಾಯ ಆಗುತ್ತದೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಸಾರಿ ಹಿಂದಿ ಬೇಡ, Kannada, English, social science, mathematics ಈ ಎಲ್ಲ ವಿಷಯಗಳನ್ನು ಆರನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಎಲ್ಲ ಅಧ್ಯಾಯಗಳನ್ನು ಓದುವುದು ನಿಮ್ಮ ಪರೀಕ್ಷೆಗೆ ತುಂಬ ತುಂಬ ಸಹಕಾರಿಯಾಗಿರುತ್ತದೆ. ಗಮನಹರಿಸಿ ಓದಿ, ಕಷ್ಟಪಟ್ಟು ಕೆಲಸ ಗಿಟ್ಟಿಸಿಕೊಳ್ಳಿ. ಈ ಮಾಹಿತಿ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.